ಶ್ರೀಮದ್ಭಾಗವತ ಸ್ಕಂಧ 1 ಅಧ್ಯಾಯ 6 ಶ್ಲೋಕ 30. ಸಹಸ್ರಯುಗಪರ್ಯಂತೆ ಉತ್ಥಾಯೇದಂ ಸಿಸೃಕ್ಷತಃ ಮರೀಚಿಮಿಶ್ರಾ ಋಷಯಃ ಪ್ರಾಣೇಭ್ಯೋ ಅಹಂ ಚ ಜಜ್ಞಿರೇ. ಅನುವಾದ: 4320 ಮಿಲಿಯನ್ ಸೌರ ವರ್ಷಗಳ ಬಳಿಕ ಭಗವಂತನ ಸಂಕಲ್ಪದ ಮೇರೆಗೆ ಬ್ರಹ್ಮದೇವನು ಮತ್ತೆ ಸೃಷ್ಟಿಗಾಗಿ ಜಾಗೃತನಾದಾಗ ಭಗವಂತನ ದಿವ್ಯ ದೇಹದಿಂದ ಮರೀಚಿ, ಅಂಗಿರ, ಅತ್ರಿ ಮತ್ತು ಇತರ ಎಲ್ಲ ಋಷಿಗಳು ಸೃಷ್ಟಿಗೊಂಡರು. ಆಗ ಅವರೊಂದಿಗೆ ನಾನು ಆವಿರ್ಭವಿಸಿದೆ. ಬ್ರಹ್ಮದೇವನ ಜೀವನದಲ್ಲಿ ಒಂದು ದಿನದ ಅವಧಿಯೆಂದರೆ 4320 ಮಿಲಿಯನ್ ಸೌರ ವರ್ಷಗಳು. ಇದನ್ನು ಭಗವದ್ಗೀತೆಯೂ ಹೇಳಿದೆ. ಈ ಅವಧಿಯಲ್ಲಿ ಬ್ರಹ್ಮದೇವ ತನ್ನನ್ನು ಉತ್ಪತ್ತಿ ಮಾಡುವ ಗರ್ಭೋದಕಶಾಯಿ ವಿಷ್ಣುವಿನ ದೇಹದೊಳಗೆ ಯೋಗನಿದ್ರೆಯಲ್ಲಿ ವಿಶ್ರಾಂತಿ ಪಡೆಯುವನು. ಹೀಗೆ ಬ್ರಹ್ಮದೇವನ ಯೋಗನಿದ್ರೆಯ ಅವಧಿಯ ಬಳಿಕ ಭಗವಂತನ ಸಂಕಲ್ಪದ ಮೇರೆಗೆ ಬ್ರಹ್ಮದೇವನ ಪಾರುಪತ್ಯದ ಮೂಲಕವೇ ಮತ್ತೆ ಸೃಷ್ಟಿ ನಡೆಯುತ್ತದೆ. ಆಗ ಮತ್ತೆ ಮಹಾಋಷಿಗಳು ಭಗವಂತನ ದಿವ್ಯ ದೇಹದ ವಿವಿಧ ಅಂಗಗಳಿಂದ ಆವಿರ್ಭವಿಸುತ್ತಾರೆ. ನಾರದರೂ ಆವಿರ್ಭವಿಸುತ್ತಾರೆ. ಇದರರ್ಥ ಮಲಗಿದ ಮನುಷ್ಯನು ಅದೇ ದೇಹದಿಂದ ನಿದ್ರೆಯಿಂದ ಎಚ್ಚೆತ್ತಂತೆ ನಾರದರು ಅದೇ ದಿವ್ಯ ದೇಹದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಶ್ರೀನಾರದರು ಸರ್ವಶಕ್ತನ ಅಲೌಕಿಕ ಮತ್ತು ಐಹಿಕ ಸೃಷ್ಟಿಯ ಎಲ್ಲ ಭಾಗಗಳಲ್ಲಿ ಸಂಚರಿಸಲು ಶಾಶ್ವತವಾಗಿ ಸ್ವತಂತ್ರರಾಗಿರುತ್ತಾರೆ. ಅವರು ತಮ್ಮದೇ ಆದ ದಿವ್ಯ ದೇಹದಲ್ಲಿ ಆವಿರ್ಭವಿಸುತ್ತಾರೆ, ಅಂತರ್ಧಾನರಾಗುತ್ತಾರೆ. ದಿವ್ಯ ದೇಹದಲ್ಲಿ ಶರೀರ ಮತ್ತು ಆತ್ಮಗಳ ಭೇದವಿರುವುದಿಲ್ಲ. ಬದ್ಧ ಜೀವಿಗಳಲ್ಲಿ ಹಾಗಲ್ಲ.